ನಟಿ ramya ಮೊದಲ ಬಾರಿಗೆ ತಮ್ಮ ತಂದೆ, ತಾಯಿ ಮತ್ತು ಸಂಗಾತಿಯ ಬಗ್ಗೆ ಮಾತನಾಡಿದ್ದಾರೆ. ಇತ್ತೀಚೆಗೆ ಅವರು ವೈಯಕ್ತಿಕ ವಿಷಯಗಳ ಬಗ್ಗೆ ಮುಕ್ತವಾಗಿ ಮಾತನಾಡ್ತಾರೆ. ನನ್ನ ತಾಯಿ ಸಿಂಗಲ್ ಮದರ್, ಅದಕ್ಕಾಗಿಯೇ ನಾನು ಬಾಲ್ಯದಿಂದಲೂ ಸ್ವತಂತ್ರವಾಗಿ ಬೆಳೆದೆ. ನಾನು 4ನೇ ವಯಸ್ಸಿನಲ್ಲಿ ಊಟಿಯ ಬೋರ್ಡಿಂಗ್ ಶಾಲೆಗೆ ಸೇರಿದೆ. ಆಗ ನನ್ನ ತಂದೆಯ ಹೆಸರೇನು ಅಂತ ಅವರು ನನ್ನನ್ನು ಕೇಳಿದಾಗ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಆಗ ಅವರೆಲ್ಲರೂ ನನ್ನನ್ನು ನಾನು ಬೇರೆ ಎಂಬಂತೆ ನೋಡ್ತಾ ಇದ್ರು ಅಂತ ಹೇಳಿದ್ದಾರೆ. ನನಗೆ ಉಪನಾಮವೂ ಇರಲಿಲ್ಲ. ಪಾಸ್ಪೋರ್ಟ್ಗಳಲ್ಲಿ ಅಥವಾ ಪರೀಕ್ಷೆಯ ಸಮಯದಲ್ಲಿ ನಾನು ನನ್ನ ತಂದೆಯ ಹೆಸರು ಅಥವಾ ಉಪನಾಮವನ್ನು ಬರಿಬೇಕಾಗಿತ್ತು. ಹಾಗಾಗಿ ನಾನು ನನ್ನ ಹೆಸರಿನ ಜಾಗದಲ್ಲಿ ದಿವ್ಯಾ ಮತ್ತು ನನ್ನ ಸರ್ನೇಮ್ ಜಾಗದಲ್ಲಿ ಸ್ಪಂದನ ಅಂತ ಬರಿತಾ ಇದ್ದೆ. ಜನರು ನನ್ನನ್ನು ಸ್ವೀಕರಿಸ್ತಾರೋ ಇಲ್ವೋ ಅಂತ ನಾನು ಆಶ್ಚರ್ಯ ಪಡ್ತಾ ಇದ್ದೆ. ನಾನು ಎಲ್ಲರಂತೆ ಇದ್ರೂ ಸಮಾಜವು ನನ್ನನ್ನು ವಿಭಿನ್ನವಾಗಿ ನೋಡುತ್ತೆ ಅಂತ ಮನಬಿಚ್ಚಿ ಮಾತನಾಡಿದ್ದಾರೆ. ತನ್ನ ದತ್ತು ತಂದೆ ಉದ್ಯಮಿ ನಾರಾಯಣ್ ಅವರೊಂದಿಗಿನ ಸಂಬಂಧದ ಬಗ್ಗೆ ಮೊದಲ ಬಾರಿಗೆ ramya ಮಾತನಾಡಿದ್ದಾರೆ. ನನ್ನ ತಂದೆ ಎಂದಿಗೂ ನನಗೆ ಹೀಗೆ ಇರಬೇಕು ಅಂತ ಹೇಳಿಲ್ಲ. ಯಾರಾದರೂ ಅವರ ಬಳಿ ಸಹಾಯ ಕೇಳಿದ್ರೆ ಸುಳ್ಳು ಭರವಸೆಗಳನ್ನ ನೀಡ್ತಾ ಇರಲಿಲ್ಲ. ಯಾರಿಗೂ ತಿಳಿಯದಂತೆ ಸಹಾಯ ಮಾಡ್ತಾ ಇದ್ರು. ನನ್ನ ತಾಯಿಯೂ ಹಾಗೇ ಇದ್ರು. ನಾನು ನನ್ನ ಹೆಚ್ಚಿನ ಹುಟ್ಟುಹಬ್ಬಗಳನ್ನ ಅನಾಥಾಶ್ರಮಗಳಲ್ಲಿ ಆಚರಿಸಿದ್ದೆ. ನನ್ನ ತಾಯಿಯ ಬಳಿ 100 ರೂಪಾಯಿ ಇದ್ರು ಅವರು ಅದನ್ನ ಅಗತ್ಯವಿರುವ ಯಾರಿಗಾದ್ರೂ ನೀಡ್ತಾ ಇದ್ರು ಅಂತ ತಂದೆ ತಾಯಿ ಬಗ್ಗೆ ವಿಶೇಷ ಮಾತುಗಳನ್ನಾಡಿದ್ದಾರೆ ನಟಿ ramya ಅವರು. ನಟಿ ramya 2011ರಿಂದ ಪೋರ್ಚುಗಲ್ ಮೂಲದ ಉದ್ಯಮಿ ರಫೇಲ್ ಅವರನ್ನ ಪ್ರೀತಿಸ್ತಾ ಇದ್ರು. ಆದ್ರೆ ಕೆಲ ವರ್ಷಗಳ ಹಿಂದೆ ಇಬ್ಬರು ಬೇರ್ಪಟ್ರು. ಅನಂತರ ramya ತನ್ನ ಖಾಸಗಿ ಜೀವನದ ಬಗ್ಗೆ ಎಲ್ಲಿಯೂ ಮಾತನಾಡಿರಲಿಲ್ಲ. ಇದೀಗ ಇದೇ ಮೊದಲ ಬಾರಿಗೆ ತಮ್ಮ ಸಂಗಾತಿಯ ಬಗ್ಗೆ ಮಾತನಾಡಿದ್ದಾರೆ. ನೀನು ನನ್ಗೆ ಯಾಕೆ ಏನನ್ನು ಹೇಳಲ್ಲ, ನಿನ್ಗೇನಾಗಿದೆ, ನಾನು ನಿನ್ನನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಎಂದೆಲ್ಲ ನನ್ನ ಪಾರ್ಟ್ನರ್ ನನ್ನನ್ನು ಪ್ರಶ್ನೆ ಮಾಡ್ತಾರೆ. ಆದ್ರೆ ನಾನು ಹಾಗೇ ಇರೋದು. ನಾನು ನನ್ನ ಅಂತರಂಗದ ವಿಷಯಗಳನ್ನ ಯಾರಿಗೂ ಅಷ್ಟು ಸುಲಭವಾಗಿ ಹೇಳೋದಿಲ್ಲ. ಯಾಕಂದ್ರೆ ಇತರರಿಗೆ ಹೇಳೋದು ದೌರ್ಬಲ್ಯ ಅಂತ ನಾನು ನಂಬ್ತೇನೆ ಅಂತ ಮುಕ್ತವಾಗಿ ತನ್ನ ಬಾಯ್ ಫ್ರೆಂಡ್ ಬಗ್ಗೆ ನಟಿ ramya ಮಾತನಾಡಿದ್ದಾರೆ. ಇದೀಗ ಮೋಹಕ ತಾರೆಯ ಈ ಹೇಳಿಕೆ ಕೇಳಿದ ನೆಟ್ಟಿಗರು ನಟಿ ramya ಅವರ ಬಾಯ್ ಫ್ರೆಂಡ್ ಯಾರಿರಬಹುದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ.